ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಆಲ್ ಬಟನನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ ತಕ್ಷಣ ಹೊಸದಾಗಿ ಹಾಕಿರುವ ವಿಡಿಯೋನ ವಿಡಿಯೋದ ನೋಟಿಫಿಕೇಷನ್ ತಮಗೆ ಬರುವುದು. ಅದಾಗ ನೀವು ವಿಡಿಯೋನ ಗಮನಿಸ್ಬೋದು. ನಿಮ್ಮನ್ನು ರಿಮೈಂಡ್ ಮಾಡುವಂಥ ಬಟನ್ ಅಂದರೆ ಆಲ್ ಬಟನ್ ತಪ್ಪದೇ ತಾವು ಪ್ರೆಸ್ ಮಾಡಿ. ಕರ್ನಾಟಕ ರಾಜ್ಯ ಅಂಗವಿಕಲರ R P D task force ಜಿಲ್ಲಾ ಸಮಿತಿ ರಾಯಚೂರು ವತಿಯಿಂದ ಈ ಇವತ್ತಿನ ದಿನ ಅಂದರೆ ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯ ಮುಖಾಂತರ ಕೊಟ್ಟಿದ್ದಾರೆ. ಅದೇ ರೀತಿ ರಾಯಚೂರಲ್ಲಿ ಸಹಿತ ಈ ಒಂದು ಮನವಿ ಪತ್ರವನ್ನು ಆ ವಿಕಲಚೇತನರ ಅಂದರೆ ವಿಶೇಷ ಚೇತನರ ಹಲವಾರು ಬೇಡಿಕೆಗಳ ಮನವಿ ಪತ್ರವನ್ನು ಮಾನ್ಯ ಸುರೇಶ್ ಭಂಡಾರಿ ಅವರು ರಾಜ್ಯಾಧ್ಯಕ್ಷರು R P D task force ಅವರು ಮುಖಾಂತರ ಅವರ ಮುಂದಾಳತ್ವದಲ್ಲಿ ಈ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಮಾನ್ಯ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ರಾಜ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಅವರಿಗೆ ಮತ್ತು ಸನ್ಮಾ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮಾನ್ಯ ಸಚಿವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರು ಜಿಲ್ಲಾ ರಾಯಚೂರು ಇವರ ಮುಖಾಂತರ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ರಾಜ್ಯ ಸಾಲಿನ ಬಜೆಟ್ನಲ್ಲಿ ವಿಶೇಷ ಚೇತನರ ಸಮಗ್ರ ಅಭಿವೃದ್ಧಿ ಹಾಗೂ ಸಬಲೀಕರಣಕ್ಕಾಗಿ ಪೂರಕವಾದ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. R P D task force ಸಮಿತಿಯ ರಾಜ್ಯದ ಸಮಸ್ತ ವಿಕಲಚೇತ ವಿಶೇಷ ಚೇತನ ಪರವಾಗಿ ಈ ಮೂಲಕ ಮನವಿ ಮಾಡಿಕೊಂಡಿರುವುದೇನೆಂದರೆ, ವಿಕಲಚೇತನರ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಮುಖ್ಯವಾಹಿನಿಗೆ ಬರುವ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಈಗಾಗಲೇ ವಿಕ ವಿಕಲಚೇತನರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರನ್ನು ಜಾರಿಗೆ ತಂದಿದೆ. ರಾಜ್ಯ ಸರ್ಕಾರ ಇಚ್ಛಾಶಕ್ತಿ ಕೊರತೆಯಿಂದ ಕಾಯ್ದೆ ಜಾರಿಗೆ ಬ ಬಂದು ಸುಮಾರು ಒಂಬತ್ತು ವರ್ಷಗಳಾದರೂ ಇಲ್ಲಿವರೆಗೆ ಸಂಪೂರ್ಣ ಅನುಷ್ಠಾನಗೊಂಡಿಲ್ಲ. ಇದರಿಂದಾಗಿ ವಿಕಲಚೇತನರು ಶೈಕ್ಷಣಿಕ, ಆರ್ಥಿಕ, ಆರೋಗ್ಯ ಮತ್ತು ಸಾಮಾಜಿಕ ಸಬಲೀಕರಣಗೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇಂದಿನ ಬೆಲೆ ಏರಿಕೆಗಳ ಜನ ದಿನಗಳಲ್ಲಿ ಸರ್ಕಾರ ವಿಕಲಚೇತನರಿಗೆ ನೀಡುವಂಥ ಎಂಟುನೂರು ಹದಿನಾಲ್ಕು ನೂರು ಮಾಶಾಸನ ಯಾವುದಕ್ಕೂ ಸಾಗುತ್ತಿಲ್ಲ ಸಾಕಾಗುತ್ತಿಲ್ಲ. ಅಲ್ಲದೆ ಎರಡು ಸಾವಿರ ಹದಿನಾರರ ಕಾಯ್ದೆಯನ್ವಯ ಇಪ್ಪತ್ತೊಂದು ಬಗೆಯ ವಿಕಲಚೇತನ ಸಮೀಕ್ಷೆ ವ್ಯಕ್ತಿಗಳನ್ನು ವಿಕಲಚೇತನರೆಂದು ಪರಿಗಣಿಸಿದ್ದು, ಅದರಲ್ಲಿ ಪ್ರಮುಖವಾಗಿ ತೀವ್ರತರ ಸಮಸ್ಯೆಯಿಂದ ಬುದ್ಧಿಮಾಂದ್ಯತೆ, ಸೆರೆಬ್ರಲ್ ಪಾಲ್ಸಿ, ಆಟಿಸಮ್, ಮಾನಸಿಕ ಅಸ್ವಸ್ಥತೆ ಮತ್ತು ಬಹುವಿಧ ವಿಕಲಚೇತನ ಪೋಷಕರು ಯಾವುದೇ ರೀತಿಯ ಉದ್ಯೋಗವಿಲ್ಲದೆ ಆರ್ಥಿಕವಾಗಿ ತುಂಬ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಇದರಿಂದ ತಮ್ಮ ಮಕ್ಕಳ ಪೋಷಣೆ ಮಾಡುವುದರ ಜೊತೆಗೆ ಕುಟುಂಬ ನಿರ್ವಹಣೆ ಮಾಡುವುದು ಬಹಳ ಕಷ್ಟಕರವಾಗಿದೆ.
ಈ ನಿಟ್ಟಿನಲ್ಲಿ ಕಾಯ್ದೆಯನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವ ಮೂಲಕ ವಿಕಲಚೇತನರನ್ನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ರಾಜಕೀಯವಾಗಿ ಅಭಿವೃದ್ಧಿಗೊಳಿಸಲು ಸರ್ಕಾರ ಕೆಲವು ಪೂರಕ ವ್ಯವಸ್ಥೆಗಳನ್ನು ಕೈಗೊಳ್ಳ ಕೈಗೊಳ್ಳುವುದು ಬಹಳ ಮುಖ್ಯವಾಗಿದೆ. ಆದ್ದರಿಂದ ವಿಕಲಚೇತನರ ಸಮಗ್ರ ಅಭಿವೃದ್ಧಿ ಹಾಗೂ ಸಬಲೀಕರಣಕ್ಕಾಗಿ ಈ ಕೆಳಗಿನ ಕೆಲವು ಪೂರಕವಾದ ಪ್ರಮುಖ ಬೇಡಿಕೆ ಕಾಯ್ ಹಕ್ಕೊತ್ತಾಯಗಳನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅನ್ವ ಆಯವ್ಯಯದಲ್ಲಿ ಈಡೇರಿಸುತ್ತೀರೆಂಬ ಸಂಪೂರ್ಣ ವಿಶ್ವಾಸದೊಂದಿಗೆ ಮನವಿ ಪತ್ರವನ್ನು ರಾಜ್ಯ ಪ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸಲಾಗಿದೆ. ವಿಕಲಚೇತನ ಪ್ರಮುಖ ಹಕ್ಕೊತ್ತಾಯಗಳು: ವಿಕಲಚೇತನರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಇಪ್ಪ ಹದಿನಾರರನ್ನು ಇಪ್ಪತ್ತೊಂದು ಬಗ್ಗೆ ವಿಕಲಚೇತನ ಸಮಗ್ರ ಸಮೀಕ್ಷೆ ಆಗಬೇಕು. ರಾಜ್ಯ ಎಲ್ಲ ವಿಧಗಳ ವಿಕಲಚೇತನರಿಗೆ ಐದು ಐದು ಸಾವಿರ ಮಾ ಏಕರೂಪ ಮಾಶಾಸನ ಜಾರಿಯಾಗಬೇಕು. ಜೊತೆಗೆ ನಾಲ್ಕು ವಿಧಗಳ ವಿಕಲಚೇತನರಿಗೆ ಪೋಷಣಾ ಭತ್ಯೆ, ಆರೈಕೆದಾರರಿಗೆ ಭತ್ಯೆಯನ್ನು ಕೊಡ್ತಕ್ಕಂಥದ್ದು, ಅದನ್ನು ಮುಂದುವರಿಸಿ ಬುದ್ಧಿಮಾಂದ್ಯತೆ, ಬೆನ್ನುಹುರಿ ಅಪಘಾತಗಳ ವಿಕಲಚೇತನರಿಗೆ ಪೋಷಕರಿಗೂ ನೀಡಬೇಕು. ವಿಕಲಚೇತನರಿಗೆ ನೀಡಲಾಗಿರುವ ರಿಯಾಯಿತಿ ದರದ ಬಸ್ ಪಾಸ್ನಿಂದ ವಿಕಲಚೇತನರು ತಮ್ಮ ಜಿಲ್ಲಾ ಕೇಂದ್ರಕ್ಕೆ ಅಡ್ಡಾಡಲು ತೊಂದರೆ ಆಗ್ತಾಯಿದೆ. ಆದ್ದರಿಂದ ವಿಕಲಚೇತನ ತುಂಬ ಸಮಸ್ಯೆ ಆಗುತ್ತಿರುವ ಬಸ್ ಪಾಸಿನಿಂದ ಅದನ್ನು ಕಿಲೋಮೀಟ್ರ್ ನೂರು ಕಿಲೋಮೀಟ್ರಿಂದ ಎರಡುನೂರ ಐವತ್ತು ಕಿಲೋಮೀಟ್ರ್ವರೆಗೆ ವಿಸ್ತರಿಸಬೇಕು. ಜೊತೆಗೆ ರಾಜ್ಯದ ಪ್ರತಿ ತಾಲೂಕುಗಳಲ್ಲಿ ವಿಕಲಚೇತನ ಫಿಸಿಯೋಥೆರಪಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು. ದೈಹಿಕ ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ನ್ಯೂನತೆ ಹೊಂದಿದ ವಿಕಲಚೇತನರಿಗೆ ಕನಿಷ್ಠ ಹತ್ತು ವರ್ಷಕ್ಕೆ ಒಂದು ಬಾರಿ ದ್ವಿಚಕ್ರ ವಾಹನವನ್ನು ಮಂಜೂರು ಮಾಡಬೇಕು. ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ವಿಕಲಚೇತನರಿಗೆ ಸುಲಭ ಲಭ್ಯತೆಯ ವ್ಯವಸ್ಥೆಯನ್ನು ಕಲ್ಪಿಸಲು ಬಜೆಟ್ನಲ್ಲಿ ಪ್ರತ್ಯೇಕ ಅನುದಾನವನ್ನು ಮೀಸಲಿಡಬೇಕು. ಹಾಗೆಯೇ ಆರ್ಥಿಕ ಎಂಟನೇದಾಗಿ ಆರ್ಥಿಕ ಆಶ್ರಯ ಅವಶ್ಯವಿರುವ ವಿಕಲಚೇತನರು ಪೋಷಕರಿಗೆ ಸ್ವಯಂ ಉದ್ಯೋಗದ ಕೈಗೊಳ್ಳಲು ವಿಕಲಚೇತನ ಸಬಲೀಕರಣ ಇಲಾಖೆ ಆಧಾರ ಯೋಜನೆ ಮಾದರಿಯಲ್ಲಿ ಅವರಿಗೆ ಒಂದು ವಿಶೇಷ ಯೋಜನೆ ಜಾರಿಗೆ ತರಬೇಕು. ಜೊತೆಗೆ ಒಂಬತ್ತನೇದು, ವಿಶೇಷಚೇತನರ ಆಸ್ತಿ ನೋಂದಣಿಗೆ ಯಾವುದೇ ಶುಲ್ಕ ವಿಧಿಸದೆ ಉಚಿತವಾಗಿ ನೋಂದಣಿ ಮಾಡಿಕೊಡಬೇಕು. ವಿಕಲಚೇತನ ರಾಜಕೀಯವಾಗಿ ಶೇಕಡ ಐದರಷ್ಟು ಮೀಸಲಾತಿಯನ್ನು ನೀಡಬೇಕು. ನ್ಯಾಷನಲ್ ಟ್ರಸ್ಟ್ ವ್ಯಾಪ್ತಿ ಬರುವ ವಿಕಲಚೇತನರು ಒಬ್ಬ ಪೋಷಕರಿಗೆ, ಆರೈಕೆದಾರರಿಗೆ ಉಚಿತ ಬಸ್ ಪಾಸ್ ನೀಡಬೇಕು. ನಿವೇಶನ ರಹಿತ ವಿಕಲಚೇತನರಿಗೆ ಸರ್ಕಾರದಿಂದ ನಿವೇಶನ ಮಂಜೂರು ಮಾಡುವ ಯೋಜನೆಯನ್ನು ಜಾರಿಗೆ ತರಬೇಕು ಮತ್ತು ಸ್ಥಗಿತಗೊಂಡಿರುವ ವಿಶೇಷ ಚೇತನ ಸಬಲೀಕರಣ ಇಲಾಖೆ N H F D C ಯೋಜನೆಯನ್ನು ಮರುಪಾಲನೆ ಮರುಚಾಲನೆ ಮಾಡಬೇಕು. ಜೊತೆಗೆ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ, ಸ್ಥ ಗ್ರಾಮ ಪಂಚಾಯತಿ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಕಾಯ್ದಿರಿಸಿದ ಶೇಕಡ ಐದು ಅನುದಾನವನ್ನು ವಿಕಲಚೇತನರಿಗೆ ವೈಯಕ್ತಿಕ ಸೌಲಭ್ಯಗಳನ್ನು ಒದಗಿಸಲು ಅನು ಅನು ಅನುಕೂಲವಾಗುವಂತೆ ಆರ್ ಡಿ ಪಿ ಆರ್ ಸುತ್ತೋಲೆಯನ್ನು ಬದಲಾ ಸುತ್ತೋಲೆಯನ್ನು ಹೊರಡಿಸಬೇಕು, ಅದನ್ನು ಬದಲಾಯಿಸಬೇಕು. ಬೆನ್ನುಹುರಿ ಅಪಘಾತವು ವಿಶೇಷ ಚೇತನರಿಗೆ ಆರೋಗ್ಯ ಮತ್ತು ಪುನರ್ವಸತಿ ಸಂಬಂಧಿಸಿದ ವಿಶೇಷ ಯೋಜನೆಗಳನ್ನು ಜಾರಿಗೆ ತರಬೇಕು. ವಿಶೇಷ ಚೇತನರ ಪ್ರತ್ಯೇಕ ಬ್ಯಾಕ್ಲಾಗ್ ಹುದ್ದೆಯನ್ನು ತ ತುಂಬಬೇಕು ಮತ್ತು ವಿಶೇಷ ಸರ್ಕಾರಿ ನೌಕರರಿಗೆ ಮುಂಬಡ್ತಿಯಲ್ಲಿ ಶೇಕಡ ಐದರಷ್ಟು ಮೀಸಲಾತಿ ಹೆಚ್ಚಿಸಬೇಕು. ಆಯುಷ್ಮಾನ್ ಭಾರತ ಆರೋಗ್ಯ ವಿಮಾ ಯೋಜನೆಯನ್ನು ಹಿರಿಯ ನಾಗರಿಕರಿಗೆ ವಿಸ್ತರಿಸಿದಂತೆ ವಿಕಲಚೇತನರಿಗೆ ವಿಸ್ತರಿಸಬೇಕು. ಎಲ್ಲ ಈ ಇಲಾಖೆಗಳಲ್ಲಿರುವ ವಿಕಲಚೇತನರಿಗೆ ಯೋಜನೆ ಸೇವಾ ಸಿಂಧು ಪೋರ್ಟಲ್ ಅಳವಡಿಸಬೇಕು.
ಮತ್ತು ಸರ್ಕಾರದಿಂದ ಈಗಾಗಲೇ ನಾಲ್ಕು ಲಕ್ಷದ ಅಂಗವಿಕಲರಿಗೆ ಈಗ ಮಕ್ಕಳಿಗೆ ನೀಡ್ತಕ್ಕಂಥ ಪೋಷಕ ಭತ್ಯೆಯನ್ನು ಬುದ್ಧಿಮಾಂದ್ಯ ಮತ್ತು ವಿಕಲಚೇತನ ಅಂತಕ್ಕ ಪೋಷಕರು ಕೂಡ ಅದನ್ನು ವಿತರಿಸಬೇಕು.
ಪೌರಾಡಳಿತ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳ ಬಜೆಟ್ ಕ್ರೋಢೀಕರಿಸಿ ರಾಜ್ಯದ ಸರ್ಕಾರಿ ಬಜೆಟ್ ಮಂಡನೆ ಸಮಯದಲ್ಲಿ ಶೇಕಡಾ ಐದರಂತೆ ವಿಕಲಚೇತನ ಪ್ರತ್ಯೇಕ ಬಜೆಟ್ ಮಂಡನೆ ಮಾಡಬೇಕು.
ಮತ್ತು ಈಗಾಗಲೇ ನಮಗೆ ವಿಕಲಚೇತನಿಗೆ ನೀಡಿದಂಥ ರಿಯಾಯಿತಿ ಬಸ್ಗಳ ದರವನ್ನು ರಾಜ್ಯ ಮಿತಿಯನ್ನು ಈಗಿರುವ ನೂರು ಕಿಲೋಮೀಟರ್ದಿಂದ ಕನಿಷ್ಠ ಎರಡು ಎರಡುನೂರ ಐವತ್ತು ಕಿಲೋಮೀಟರ್ಗೆ ಹೆಚ್ಚಿಸಬೇಕು.
ಶಾಸಕರ ಸಂಸದರ ಯೋಜನೆಗಳನ್ನು ಶೇಕಡಾ ನೂರರಷ್ಟು ಅನು ಅನುಷ್ಠಾನಗೊಳಿಸಬೇಕು. ಮಹಾರಾಷ್ಟ್ರ ರಾಜ್ಯದ ಮಾದರಿಯಂತೆ ನಮ್ಮ ರಾಜ್ಯದಲ್ಲಿ ವಿಕಲಚೇತನ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆಯಾಗಬೇಕು ಎಂದು ಹೀಗೆ ಹಲವು ಇಪ್ಪತ್ತೊಂದು ಥರ ಬೇಡಿಕೆಗಳನ್ನು ಮಾನ್ಯ ಸುರೇಶ್ ಪಿ ಭಂಡಾರಿ ಮುದ್ಗಲ್, ರಾಜ್ಯಾಧ್ಯಕ್ಷರು, R P D task force ರಾಜ್ಯ ಸಮಿತಿ ಬೆಂಗಳೂರು, ಮೊಹಮ್ಮದ್ ಅನ್ ಅನ್ವರ್ ರಾಯಚೂರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಸಮಿತಿ ರಾಯಚೂರು ಹಾಗೂ ಮೊಹಮ್ಮದ್ ಜಾಫರ್ ಮಾನ್ವಿ, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಸಮಿತಿ ರಾಯಚೂರು ಮತ್ತು ಈ ಸ್ಥಳೀಯ ವಿಕಲಚೇತನರು ಮತ್ತು R P D task force ಇನ್ನಿತರ ಪದಾಧಿಕಾರಿಗಳು ಸೇರಿ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಮತ್ತು ರಾಜ್ಯದ ಪ್ರತಿಯೊಂದು ತಾಲೂಕಿನಲ್ಲಿ ಫಿಸಿಯೋಥೆರಪಿ ಸೆಂಟರ್ ಆಗಬೇಕು. ಮತ್ತು ಈಗಾಗಲೇ ದೈಹಿಕ ವಿಕಲಚೇತನಿಗೆ ನಮ್ಮ ಇಲಾಖೆಯಿಂದ ನೀಡ್ತಕ್ಕಂಥ ದ್ವಿಚಕ್ರ ವಾಹನವನ್ನು ಕನಿಷ್ಠ ಪಕ್ಷ ಹತ್ತು ವರ್ಷ ಒಂದ್ಸರಿ ಮರು ನೀಡಬೇಕು. ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು ಮತ್ತು ಎಲ್ಲ ತಾಲೂಕು ಕಾಲೇಜುಗಳಲ್ಲಿ ವಿಕಲಚೇತನ ಅನುಕೂಲಗೊಳಿಸುವಂಥ ಸುಲಭ ವ್ಯವಸ್ಥೆಯನ್ನು ಮಾಡಬೇಕು.
ಈ ಒಂದು ವರದಿಯನ್ನು ಸುರೇಶ್ ಭಂಡಾರಿ, ರಾಜ್ಯ ಸಮಿತಿಯ ರಾಜ್ಯ ರಾಜ್ಯಾಧ್ಯಕ್ಷರು, ನೂತನ ರಾಜ್ಯಾಧ್ಯಕ್ಷರು, R P D task force ಬೆಂಗಳೂರವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಅದಕ್ಕಾಗಿ ಬಜೆಟ್ನಲ್ಲಿ ಪ್ರತ್ಯೇಕವಾದ ಹಣವನ್ನು ಮೀಸಲಿಡಬೇಕು. ಸೊ ಅಧಿಕ ಆಸರೆಗಳಿರ್ತಕ್ಕಂಥ ವಿಕಲಚೇತನ ಪೋಷಕರಿಗೆ ಈಗಾಗಲೇ ನಮ್ಮ ಇಲಾಖೆಯಿಂದ ಕೊಡ್ತಕ್ಕಂಥ ಆಧಾರ ಯೋಜನೆ ಮಾದರಿಯಲ್ಲಿ ಅವರಿಗೆ ಕೂಡ ಒಂದು ಯೋಜನೆಯನ್ನು ಜಾರಿಗೆ ತರಬೇಕು.
ಅವರಿಗೆ ಧನ್ಯವಾದಗಳು.
ಸೊ ವಿಕಲಚೇತನರ ಆಸ್ತಿ ನೋಂದಣಿ ಮಾಡುವಾಗ ಅವ್ರಿಗೆ ಯಾವ ರೀತಿಯ ನೋಂದಣಿ ಶುಲ್ಕವನ್ನು ನೀಡದೆ ಉಚಿತವಾಗಿ ಅವರಿಗೆ ಆಸ್ತಿಯನ್ನು ನೋಂದಣಿ ಮಾಡಬೇಕು. ವಿಕಲಚೇತನರಿಗೆ ರಾಜಕೀಯವಾಗಿ ಸಬಲೀಕರಣಗೊಳಿಸಲಿಕ್ಕೆ ಅವರಿಗೆ ಕೂಡ ಶೇಕಡ ಐದರಷ್ಟು ರಾಜಕೀಯದಲ್ಲಿ ಮೀಸಲಾತಿಯನ್ನು ನೀಡಬೇಕು. ಮತ್ತು ನ್ಯಾಷನಲ್ ಟ್ರಸ್ಟ್ ಅಡಿಯಲ್ಲಿ ಬರ್ತಕ್ಕಂಥ ವಿಕಲಚೇತನರ ಪೋಷಕರಿಗೆ, ಒಬ್ಬ ಪೋಷಕರಿಗೆ ಉಚಿತವಾಗಿ ಬಸ್ ಪಾಸನ್ನು ನೀಡಬೇಕು. ಮತ್ತು ರಾಜ್ಯದ ನಿವೇಶನ ರಹಿತ ವಿಕಲಚೇತನರಿಗೆ ನಿವೇಶನ ನೀಡತಕ್ಕಂಥ ಯೋಜನೆಯನ್ನು ಜಾರಿಗೆ ತರಬೇಕು. ಮತ್ತು ಈಗಾಗಲೇ ಸ್ಥಗಿತಗೊಂಡಿರುವಂಥ ಎನ್ ಎಚ್ ಡಬ್ಲ್ಯೂ ಸಿ ಯೋಜನೆಯನ್ನು ಮರುಚಾಲನೆಗೊಳಿಸಬೇಕು. ಸೊ ಜಿಲ್ಲಾ ಪಂಚಾಯತ, ತಾಲೂಕು ಪಂಚಾಯತ ಮತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಇರ್ತಕ್ಕಂಥ ಸುತ್ತೋಲೆಯನ್ನು, ಈಗಾಗಲೇ ಇರ್ತಕ್ಕಂಥ ಸುತ್ತೋಲೆಯನ್ನು, ಕಾಮಗಾರಿ ಸುತ್ತೋಲೆಯನ್ನು ವೈಯಕ್ತಿಕ ಸೌಲಭ್ಯ ಕೊಡಲಿಕ್ಕೆ ಸುತ್ತೋಲೆಯನ್ನು ಮರು ಸುತ್ತೋಲೆ ಹೊರಡಿಸಬೇಕು. ಮತ್ತು ಬೆನ್ನೂರಿನ ಬರ್ತಕ್ಕಂಥ ವಿಕಲಚೇತನರಿಗೆ ಆರೋಗ್ಯ ಸಂಬಂಧಪಟ್ಟಂತೆ ಅವರಿಗೆ ವಿಶೇಷ ಯೋಜನೆಯನ್ನು ರೂಪಿಸಬೇಕು. ಮತ್ತು ವಿಕಲಚೇತನರ ಪ್ರತ್ಯೇಕ ಬ್ಯಾಕ್ಲಾಗ್ ಹುದ್ದೆಗಳನ್ನು ರೂಪಿಸಬೇಕು. ಮತ್ತು ಸರ್ಕಾರಿ ನೌಕರರಿಗೆ ಬಡ್ತಿಯಲ್ಲಿ ಶೇಕಡ ಐದರಷ್ಟು ಮೀಸಲಾತಿ ನೀಡಬೇಕು. ಸೊ ಆಯುಷ್ಮಾನ ಭಾರತ ವಿಮಾ ಯೋಜನೆಯನ್ನು ಹಿರಿಯ ನಾಗರಿಕ ವಿಸ್ತರಿಸಿದಂತೆ ಎಲ್ಲ ವಿಕಲಚೇತನರಿಗೆ ವಿಸ್ತರಣೆ ಮಾಡಬೇಕು. ಮತ್ತು ಎಲ್ಲ ಇಲಾಖೆಗಳಲ್ಲಿ ಇರ್ತ ಯೋಜನೆಗಳನ್ನು, ವಿಕಲಚೇತನರಿರ್ತಕ್ಕಂಥ ಎಲ್ಲ ಇಲ್ಲ ಯೋಜನೆಗಳನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಳವಡಿಸಬೇಕು. ಮತ್ತು ಈಗ ಇರ್ತಕ್ಕಂಥ ಪೌರಾಡಳಿತ ಇಲಾಖೆ, ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತು ಇನ್ನಿತರ ಇಲಾಖೆಯಲ್ಲಿ ವಿಕಲಚೇತನರಿರ್ತಕ್ಕಂಥ ಎಲ್ಲ ಅನುದಾನವನ್ನು ಕ್ರೋಢೀಕರಿಸಿ ಬಜೆಟ್ನಲ್ಲಿ ಪ್ರತ್ಯೇಕವಾಗಿ ವಿಕಲಚೇತನರಿಗೆ ಶೇಕಡ ಐದರಷ್ಟು ಅನುದಾನವನ್ನು ಮೀಸಲಿಡಬೇಕು. ಮತ್ತು ಶಾಸಕರ ಮತ್ತು ಸಂಸದರ ಅನುದಾನವನ್ನು ಸಮರ್ಪಕವಾಗಿ ನೂರಕ್ಕೆ ನೂರರಷ್ಟು ಜಾರಿಗೊಳಿಸಬೇಕು. ಮತ್ತು ಮಹಾರಾಷ್ಟ್ರ ಮಾದರಿಯಲ್ಲಿ ಇದ್ದಂತೆ ನಮ್ಮ ರಾಜ್ಯದಲ್ಲಿ ಕೂಡ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಆಗಬೇಕು. ಸುಮಾರು ಇಪ್ಪತ್ತೊಂದು ಬೇಡಿಕೆ ಇಟ್ಟುಕೊಂಡು ನಾವು ಇವತ್ತು ನಮ್ಮ ಆರ್ ಪಿ ಟಾಸ್ಕ್ ವತಿಯಿಂದ ಏಳು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ನಾವು ಇವತ್ತು ಆ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಸೊ ಇವತ್ತು ರಾಜ್ಯ ಸರ್ಕಾರ ನಾವು ಒತ್ತಾಯ ಮಾಡ್ತಾ ಏನಪ್ಪ ಅಂತಂದರೆ, ನಾವು ಕೂಡ ಈ ರಾಜ್ಯದ ಪ್ರಜೆಗಳು, ಈ ದೇಶದ ಪ್ರಜೆಗಳು, ನಾವು ಕೂಡ ಮತ ಚಲಾಯಿಸಿದ್ದೇವೆ, ನಮ್ಗೆ ಕೂಡ ಅಷ್ಟೇ ಹಕ್ಕಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಹಕ್ಕನ್ನು ತಾವು ಖಂಡಿತ ಕೊಡಲೇಬೇಕಾಗ್ತದೆ. ಸೊ ಮುಂದಿನ ಬಜೆಟ್ನಲ್ಲಿ ನಮ್ಮ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಮುಂದಿನ ಒಂದು ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಮತ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ.